ಇಂದು ಬೀದರ್ದಲ್ಲಿ ಅಂಬೇಡ್ಕರ್ ಸರ್ಕಾರದ ಜಿಲ್ಲಾಧಿಕಾರಿ ಕಚೇರಿಯವರೆಗೂ ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಬಿ ಶಾಮ ಸುಂದರ ಭವನ ಸಮಿತಿ ಚಿದ್ರಿ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಚಳಿಗಾಲ ಅಧಿವೇಶನದಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ ಕಾರಣಕ್ಕೆ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಶ್ಯಾಮ್ ಸುಂದರ್ ಭವನ ಸಮಿತಿ ವತಿಯಿಂದ ಪ್ರತಿಭಟನೆ. Lakshman Rathod, N K S T V four news, Bidar.
ಆದ್ಮೇಲೆನೆ ಸುಮಾರು ಜಿಲ್ಲೆಯಲ್ಲಿ ಇಂಥವು ಹತ್ತಾರು ಘಟನೆಗಳಾಗಿವೆ. ಸ- ಮೊನ್ನೆ ಆತ್ಮಹತ್ಯೆ ಮಾಡ್ಕೊಂಡಂತ ಸಚಿನ್ ಪಾಂಚಾಳ ಮನೆಗೆ ಹೋಗ್ಲಕ್ ಬರ್ತದ ಅವ್ರಿಗೆ, ಹೋಗ್ಲಿ, ನಾವ್ ಬೇಡ ಅಂಬಲ್ಲ, ನಾವ್ ವಿರುದ್ಧ ಇಲ್ಲ, ಅದಕ್ಕೆ ಹೋಗ್ಬೇಕು, ಸಚಿವರ ಹೋಗ್ಲಿ, ಅದ್ರ ನಮ್ ವಿರುದ್ಧ ಇಲ್ಲ. ಆದ್ರ ನೀವು ಯಾರಿಂದ ಸಚಿವರಾಗಿರಿ, ಯಾರ್ಲಿಂದ ಎಂ ಎಲ್ ಎ ಆಗಿರಿ, ಅವ್ರ ಮೇಲೆ ಅನ್ಯಾಯ ಆಗ್ಲತ್ತದಂದ್ರ ನೀವು ಒಂದ್ ಹೇಳಿಕೆ ಕೂಡ ಕೊಡೋದಿಲ್ಲ. ಲಾಸ್ಟ್ ಟೈಮ್ ವಿಳಾಸ್ಪುರದ ಘಟನೆ ಆದಾಗ ಕೂಡ ಈಶ್ವರ್ ಖಂಡ್ರೆ ಅವ್ರು ಮಾತಾಡಿಲ್ಲ. ಮೊನ್ನೆ ಕೂಡ ನಿನ್ನೆ ಕೂಡ ಘಟನೆ ಆಯ್ತು, ಅವ್ರು ಮಾತಾಡ್ಲಿಲ್ಲ. ಇದು ಸೂಕ್ಷ್ಮ ಕಾಣ್ತದೆ. ಏನಪ್ಪಾ ಅಂತಂದ್ರ ಕೇವಲ ದಲಿತರದು, ಎಸ್ ಸಿ ಎಸ್ ಟಿ ಮುಸಲ್ಮಾನರು ವೋಟ್ ತಗೊಳಕ್ ಮಾತ್ರ ಅವ್ರಿದಾರ. ಅವ್ರ ಸಮಸ್ಯೆಗಳಿಗೆ ಏನಾದ್ರು ಆದ್ರ ಅವ್ರ ಸ್ಪಂದನೆ ಇಲ್ಲ. ಇಲ್ಲಿವರೆಗೂ ಈಶ್ವರ್ ಖಂಡ್ರೆ ಅವ್ರ ಅವರಾಗ್ಲಿ, ಅವ್ರ ಮಗ ಸಾಗರ್ ಖಂಡ್ರೆ ಎಂ ಪಿ ಇದಾರೆ, ಸಂಸದ ಇದಾರೆ ಬೀದರ್. ಇದರ ವಿಳಾಸ್ಪುರ ಘಟನೆ ಬಗ್ಗೆ ಅವ್ರು ಇಲ್ಲಿ ತನಕ ಮಾತಾಡಿಲ್ಲ. ಸೂಕ್ಷ್ಮ ಕಾಣ್ತದ, ಅವ್ರು ಜಾತಿವಾದಿ ಮಾಡ್ತಾ ಇದ್ದಾರೆ. ಜಾತಿ ನಾವು ಓಟ್ ಬೇಕು ಅವ್ರಿಗೆ, ನಮ್ ಓಟ್ಲಿಂದ ಗೆಲ್ಲಿತಾರ. ಬಟ್ ನಮ್ ಸಮುದಾಯದ ಮೇಲೆ, ನಮ್ಮ ಅಕ್ಕ ತಂಗಿಯರ ಅಣ್ಣ ತಮ್ಮರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಆದ್ರ ಅವ್ರು ಬರಲ್ಲ. ಚಳಕಾಪುರದಲ್ಲಿ ಇದೇ ಘಟನೆ ಆಯ್ತು. ನಮ್ಮ ಅಕ್ಕ ತಂಗಿಯರು ಹುರಿದು ಕಿವಿ ಕೊಯ್ದಾಕ್ದರು. ಅದ್ರ ಬಗ್ಗೆ ಈಶ್ವರ್ ಖಂಡ್ರೆ ಅವ್ರು ಒಂದ್ ಮಾತಾಡಿಲ್ಲ. ಯಾಕ? ನಮ್ ಓಟ್ ಬೇಕು ಅವ್ರಿಗೆ, ನಮ್ದು ಓಟ್ ಮಾತ್ರ ಬೇಕು. ನಮ್ ಓಟ್ ತಗೊಂಡ್ ಎಂ ಎಲ್ ಎ ಆಗ್ತಾರ, ನಮ್ಮ ಅಕ್ಕ ತಂಗಿಯರ ಮೇಲೆ ಅಣ್ಣ ತಮ್ಮರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಆದ್ರ ಅವ್ರು ಮಾತಾಡಲ್ಲ. ಅದಕ್ಕಾಗಿ ನೀವು ತಿಳ್ಕೊಬೇಕು, ನಾವು ಈ ಹೋರಾಟ ಹೋರಾಟ ಮಾಡೋದು ಬಾಬಾ ಸಾಹೇಬ್ರು ಎಲ್ಲರಿಗೂ ಹಾಕೊಟ್ಟಿದ್ದಾರೆ. ಆದ್ರೆ ಹೋರಾಟಗಳು ತಾಲೂಕು ಮಟ್ಟದಲ್ಲಿ ತಹಸೀಲ್ ಆಫೀಸ್ ತನಕ ಇರ್ತದ, ಜಿಲ್ಲಾ ಮಟ್ಟದಲ್ಲಿ ಡಿ ಸಿ ಆಫೀಸ್ ತನಕ ಇರ್ತದ. ನಾವು ಎಲ್ಲಿವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಪಾರ್ಲಿಮೆಂಟ್ ಅಲ್ಲಿ ಇದೆ, ಆ ಪಾರ್ಲಿಮೆಂಟ್ ದಲ್ಲಿ ಕುಂತಿ ಬಾಬಾ ಸಾಹೇಬ್ರಿಗೆ ಹಿಂಗ್ ನಮ್ ಜಿಲ್ಲೆಯಲ್ಲಿ ಅನ್ಯಾಯ ಆಗ್ತಾ ಇದೆ, ಇದು ಹಿಂಗ್ ಆಗ್ತಾ ಇದೆ ಅಂತ ಹೇಳಿ ನಾವ್ ಹೇಳೋವರೆಗೂ ನಮ್ಮ ನೋವು ನಲಿವು ನಮ್ಮ ಮೇಲೆ ದಿನ ದಿನ ದಬ್ಬಾಳಿಕೆಗಳಾಗ್ತವೆ. ಎಲ್ಲಿವರೆಗೂ ಯಾವ ಸಮಾಜ ರಾಜಕೀಯವಾಗಿ ಶಕ್ತಿ ಆಗೋದಿಲ್ವೋ ಆ ಸಮಾಜದ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳ ಆಗ್ತಾವ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ನಾವು ತಿಳ್ಕೊಬೇಕು, ಅವ್ರ ಮೊಮ್ಮಕ್ಕಳಾಗಿ ನಾವು ಅವ್ರು ಹೇಳಿದ ಮಾತುಗಳನ್ನ ನಾವು ಕೇಳ್ಬೇಕು. ಈ ವೇದಿಕೆ ಮುಖಾಂತರ ಈಶ್ವರ್ ಖಂಡ್ರೆ ಅವ್ರಿಗೆ ಸವಾಲ್ ಮಾಡ್ತೀನಿ ನಾನು. ಏನಪ್ಪಾ ಅಂತಂದ್ರೆ, ನಮ್ ಓಟ್ಗಳನ್ನ ನಿಮಗ್ ತಗೊಳಕ್ ಬರ್ತದ, ನಮ್ದು ಅಕ್ಕ ತಂಗಿಯರ್ದು ಅಣ್ಣ ತಮ್ಮರ್ದು ಅವ್ರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಆದ್ರ ನೀವು ಯಾಕೆ ಒಂದ್ ಪ್ರೆಸ್ ಮೀಟ್ ಮಾಡಲ್ಲ, ಅವ್ರ ಮನೆಗ್ ಹೋಗಿ ಯಾಕೆ ನೀವು ಮಾತಾಡಲ್ಲ? ಈ ವೇದಿಕೆ ಮುಖಾಂತರ ಕೇಳ್ಬೇಕು, ನೀವು ನಾಳೆಗೆ ಇದ್ರ ಉತ್ತರ ಕೊಡ್ಬೇಕಂತ ಹೇಳ್ತಾ ಶ್ಯಾಮ್ ಸುಂದರ್ ವೇದಿಕೆ ನಾನು ಮಾತಾಡಕ್ಕೆ ಎರಡು ಅವಕಾಶ ಮಾಡಿಕೊಟ್ಟಂತಹ ತಮ್ಗೆಲ್ಲ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಕಾಂಚ.
ನಾವು ಈ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಒಂದು ಮನವಿ ಮಾಡ್ಕೊತೀನಿ. ಯಾಕೆ ಈಟೆಲ್ಲ ಆಗ್ಲತ್ತದ? ವಿಳಾಸ್ಪುರ ಘಟನೆ ಆಯ್ತು, ಚಳಕಪುರ ಘಟನೆ ಆಯ್ತು, ಈ ನಾಲ್ಕು ಇವರೆಲ್ಲ.